ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಒನ್, ಈ ಒಂದು ಕರ್ನಾಟಕ ಒನ್ಗೆ ನೀವು ಯಾವ ರೀತಿ ಅರ್ಜಿನ ಹಾಕಬೇಕಾಗತ್ತೆ, ಯಾವ್ಯಾವೆಲ್ಲ ಒಂದು ದಾಖಲಾತಿಗಳಿರಬೇಕಾಗತ್ತೆ, ಮತ್ತು ಯಾವ ರೀತಿ ಈ ಒಂದು ಕರ್ನಾಟಕ ಒನ್ ತೊಗೊಳೋದ್ರಿಂದ ಏನೇನು ಬೆನಿಫಿಟ್ ಇರುತ್ತೆ ಈ ಅಪ್ಲೈ ಮಾಡೋದ್ರಿಂದ. ಈಗ ಹಳ್ಳಿಗಳ ಕಡೆ ಎಲ್ಲ ನಿಮಗೆ ಗ್ರಾಮ ಒನ್ ಅಂತ ಏನಿದೆ, ಸೊ ಇದು ನಿಮಗೆ ಟೌನು, ಮುನ್ಸಿಪಾಲ್ಟಿ ಮತ್ತು ನಗರಸಭೆ ಅಂತ ಒಂದು ಏರಿಯಾಗಳಿಗೆ ಈ ಒಂದು ಕರ್ನಾಟಕ ಒನ್ ಅನ್ನುವಂಥ ಒಂದು ಏಜೆನ್ಸಿ ಅಂದರೆ ಫ್ರಾಂಚೈಸಿನ ಕೊಡ್ತಾ ಹೋಗ್ತಿದ್ದಾರೆ. ಈ ಒಂದು ಫ್ರಾಂಚೈಸಿಗೆ ನೀವು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಒಂದು ಗೂಗಲ್ ಕ್ರೋಮಿಗೆ ಬರಬೇಕಾಗತ್ತೆ. ಗೂಗಲ್ ಕ್ರೋಮ್ ಬಂದು ಕರ್ನಾಟಕ ಒನ್ registration ಅಂತ ಕೊಡಬೇಕಾಗತ್ತೆ. ನಿಮ್ಗೆ ಎರಡನೇ ಆಪ್ಷನ್ ಏನು ಕಾಣುತ್ತೆ ಆ ಆಪ್ಷನ್ಗೆ ಬರುತ್ತೆ. ನೋಡ್ಕೊಳ್ಳಿ, ನಾನು ನಿಮಗೆ ಟೈಪ್ ಮಾಡಿ ತೋರಿಸ್ತೀನಿ. ಕರ್ನಾಟಕ one registration ಅಂತ ಏನಿದೆ ಇಲ್ಲಿ ನಿಮಗೆ ಫ್ರಾಂಚೈಸಿ ರಿಜಿಸ್ಟ್ರೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಒಂದು ಯಾವ ಒಂದು ಮೊಬೈಲ್ ನಂಬರ್ ಇದೆ ಆ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ಜೊತೆಗೆ ನಿಮ್ಮ ಆ್ಯಕ್ಟಿವಲ್ಲಿರುವಂಥ ಒಂದು ಇಮೇಲ್ ಅಡ್ರೆಸ್ ಏನಿದೆ ಆ ಒಂದು ಇಮೇಲ್ ಅಡ್ರೆಸ್ನು ಸಹ ನೀವು ಹಾಕಬೇಕಾಗತ್ತೆ. ಈ ಒಂದು ಮೊಬೈಲ್ ನಂಬರು ಮತ್ತು ಇಮೇಲ್ ಅಡ್ರೆಸ್ ಏನಿದೆ ಇದು ನಿಮಗೆ ಫ್ಯೂಚರಲ್ಲಿ ಒಂದು ಇದೇ ಯೂಸರ್ I D password ಆಗಿರುತ್ತೆ. ಹಾಗಾಗಿ ಸೊ ನಿಮ್ಮ ಪರ್ಮನೆಂಟ್ ಇರುವಂಥ ಇಮೇಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ ಫೋನ್ ನಂಬರ್ನ ಯೂಸ್ ಮಾಡಿ ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೀವು ಮೊಬೈಲ್ ನಂಬರ್ನ ಹಾಕಿದ್ಮೇಲೆ ಮತ್ತು ಇಮೇಲ್ ಅಡ್ರೆಸ್ ಹಾಕಿದ್ಮೇಲೆ ಇಮೇಲ್ ಅಡ್ರೆಸ್ಗೂ ಮತ್ತು ಮೊಬೈಲ್ ನಂಬರ್ಗೆ ಎರಡಕ್ಕೂ ಸಹ ಒಂದು ಒ ಟಿ ಪಿ ಹೋಗುತ್ತೆ. ಆ ಒಂದು ಒ ಟಿ ಪಿ ಏನೇ ಆ ಒಂದು ಒ ಟಿ ಪಿ ಏನಿರುತ್ತೆ ಆ ಒಂದು ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಒಂದು ವ್ಯಾಲಿಡೇಟ್ ಒ ಟಿ ಪಿ ಅಂತ ಏನಿದೆ ಆ ವ್ಯಾಲಿಡೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಿಮಗೆ ಇದೆಲ್ಲ ಸ್ಕ್ರೀನು ಸ್ವಲ್ಪ ಬ್ಲರಾಗಿ ಕಾಣುತ್ತೆ, because security ಪರ್ಪಸ್ಗೋಸ್ಕರ ಇದು ಸ್ಕ್ರೀನ್ ಬ್ಲರ್ ಆಗುತ್ತೆ. ಹಾಗಾಗಿ ಪ್ರೈವಸಿ ಪಾಲಿಸಿ ಇರುತ್ತೆ. ಸೊ ನಾನು ನಿಮ್ಗೆ ಏನು ಹೇಳ್ತಾ ಇರ್ತೀನಿ ಅದನ್ನು ಪ್ರೊಸೆಸರ್ನ ಫಾಲೋ ಮಾಡಿ. ಫಾಲೋ ಮಾಡ್ತಾ ನೀವು ಕರ್ನಾಟಕ ಒನ್ಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಸೊ ನಾನು ಹೇಳ್ದಂಗೆ ನಿಮಗೆ ಎರಡು ಒಂದು ಮೊಬೈಲು ಮತ್ತು ಇಮೇಲ್ I D ಎರಡಕ್ಕೂ ಒ ಟಿ ಪಿ ಏನು ಬಂದಿದೆ ಆ ಒ ಟಿ ಪಿನ ಎಂಟರ್ ಮಾಡಿ ನೀವು ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಈ ಒಂದು ಪೇಜಲ್ಲಿ ನಿಮ್ಮ ಮೊಬೈಲ್ ನಂಬರ್ ಆಲ್ರೆಡಿ ಸೆಲೆಕ್ಟ್ ಆಗಿರುತ್ತೆ ಮತ್ತು ಇಮೇಲ್ ಅಡ್ರೆಸ್ಸು ಸೆಲೆಕ್ಟ್ ಆಗಿರುತ್ತೆ. ನಿಮ್ಮ ನೇಮ್ ಏನಿದೆ ಆ ಒಂದು ನಿಮ್ಮ ಫುಲ್ ನೇಮ್ ಏನಿದೆ ಆ ಫುಲ್ ನೇಮ್ನ ಎಂಟ್ರಿ ಮಾಡಬೇಕಾಗತ್ತೆ. ಫುಲ್ ನೇಮ್ ಎಂಟ್ರಿ ಮಾಡಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಏನಿದೆ ಆ ಡೇಟ್ ಆಫ್ ಬರ್ತ್ನೂ ಸಹ ಸೆಲೆಕ್ಟ್ ಮಾಡ್ಕೋಬೇಕು. ಆ ಒಂದು ಡೇಟ್ ಆಫ್ ಬರ್ತ್ ಏನಿರುತ್ತೆ ಆ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಇಯರು, ಮಂತು ಮತ್ತು ಡೇಟ್ ಏನಿದೆ ಆ ಮೂರನ್ನು ಸಹ ನೀವೇ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ಒಂದು ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನಿಮ್ಮ ಏಜು ಆಟೋಮೆಟಿಕ್ಕಾಗಿ ನಿಮಗೆ ಫ್ಲೆಚ್ ಆಗ್ತಾ ಹೋಗುತ್ತೆ. ಅದು ಫ್ಲೆಚ್ ಆದಮೇಲೆ ನಿಮಗೆ ಇಲ್ಲಿ ಜೆಂಡರ್ ಅಂತ ಏನು ಕಾಣ್ತಾ ಇದೆ, ಒಂದು ಸೆಲೆಕ್ಟ್ ಜೆಂಡರ್ ಅಂತ, ಆ ಒಂದು ಜೆಂಡರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೀವು ಒಂದು ಬ್ಲಡ್ ಗ್ರೂಪ್ ನಿಮ್ದು ಯಾವ್ದಿರುತ್ತೆ ಆ ಒಂದು ಬ್ಲಡ್ ಬ್ಲಡ್ ಗ್ರೂಪ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನೀವು ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರ್ ಏನಿದೆ ಆ ಒಂದು ಪಾನ್ ಕಾರ್ಡ್ ನಂಬರ್ ಕೇಳ್ತಾ ಹೋಗುತ್ತೆ. ಸೊ ನೀವು ಪರ್ಸ್ನಲ್ ಇಂಡಿವಿಜುವಲ್ ಆಗಿ ಯಾವ ಪಾನ್ ಕಾರ್ಡ್ನ ಯೂಸ್ ಮಾಡ್ತಾ ಇರ್ತೀರಾ ಆ ಒಂದು ಪಾನ್ ಕಾರ್ಡ್ ನಂಬರ್ನ ನೀವು ಟೈಪ್ ಮಾಡ್ತಾ ಹೋಗಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಒಂದು ಕ್ವಾಲಿಫಿಕೇಷನ್ ಏನಿದೆ ಅಂತ ಕೇಳ್ತಾ ಹೋಗುತ್ತೆ. ನಿಮ್ಮ ಕ್ವಾಲಿಫಿಕೇಷನ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪಿ ಯು ಸಿನ, ಡಿಪ್ಲೊಮೊನ, ಗ್ರ್ಯಾಜುಯೇಷನ್ನ, ಪೋಸ್ಟ್ ಗ್ರ್ಯಾಜುಯೇಷನ್ ಯಾವುದಿರುತ್ತೆ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನೀವು ಡಿ ನಾನು ಡಿಪ್ಲೊಮೊ ಸೆಲೆಕ್ಟ್ ಮಾಡಿದರೆ ಅದ್ರ ಕೋರ್ಸ್ ರಿಲೇಟೆಡಾಗಿ ಡಿಪ್ಲೊಮೊ ಅಂತಲೇ ಬರುತ್ತೆ, ತ್ರೀ ಇಯರ್ಸ್ ಡಿಪ್ಲೊಮೊ ಅಂತ. ಸೊ ನೀವು ಡಿಗ್ರಿ ಮಾಡಿದರೆ ಡಿಗ್ರಿ ಯಾವ್ದು ಮಾಡಿರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಪೋಸ್ಟ್ ಡಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಇಲ್ಲಿ ಅಂಗವಿಕಲರ ಅಂತ ಕೇಳ್ತಾ ಹೋಗುತ್ತೆ. ಎಸ್ ಅಂದರೆ ಎಸ್ ಅಂತ ಕೊಡಿ, ನೋ ಅಂದರೆ ನೋ ಅಂತ ಕೊಡಿ. ಅದಾದಮೇಲೆ ನೀವು ಸಿಟಿಜನ್ ಸರ್ವಿಸಲ್ಲಿ ಯಾವ್ದಾರು ಮಾಡಿದ್ದೀರಾ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲ ನೋ ಕೊಡಿ. ಇಲ್ಲ ನಿಮ್ಮ ಆಧಾರ್ ಸರ್ಟಿಫಿಕೇಟ್, ಆಪ್ರೇಟರ್ ಸರ್ಟಿಫಿಕೇಟ್ ಆಗಿದ್ದರೆ ಎಸ್ ಅಂತ ಇದ್ದರೆ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟು ನೀವು ಆ ಸರ್ಟಿಫಿಕೇಟ್ ನಂಬರ್ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ನೋ ಅಂತ ಕೊಡಬೇಕಾಗತ್ತೆ. ನೀವು ಯಾವ್ದಾದ್ರು ಬ್ಲ್ಯಾಕ್ ಲಿಸ್ಟ್ ಏನಾರು ಆಗಿದೆಯಾ ಅಂತ ಕೇಳುತ್ತೆ. ಬ್ಲ್ಯಾಕ್ ಲಿಸ್ಟ್ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಅದಾದಮೇಲೆ ನಿಮ್ಮಲ್ಲಿ ಒಂದು ಟೌನಾ ಮುನ್ಸಿಪಾಲ್ಟಿ ಏನು ಕೇಳುತ್ತೆ, ಎಸ್ ಅಂತ ಕೊಟ್ಬಿಟ್ಟು ನೀವೇನಾದ್ರು ಆಲ್ರೆಡಿ ಒಂದು ಐ ಟಿದು ನಿಮ್ಮ ಕಂಪ್ಯೂಟ್ರ್ ಇದೆಲ್ಲ ಇಟ್ಟಿದ್ದೀರಾ ಏನು ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಅದಾದಮೇಲೆ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಏನಿದೆ ಆ ಒಂದು ಪ್ರೆಸೆಂಟ್ ಅಡ್ರೆಸ್ನ ಫುಲ್ ಅಡ್ರೆಸ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ನೀವು ಎಲ್ಲಿ ವಾಸ ಇದ್ದೀರಾ ಅದು ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಪ್ರೆಸೆಂಟ್ ಅಡ್ರೆಸ್ ಎರಡೂ ನೀವು ಮೆನ್ಷನ್ ಮಾಡಬೇಕು. ನೀವು ಯಾವ ಒಂದು ತಾಲೂಕಲ್ಲಿದ್ದೀರಾ, ಇಲ್ಲ ಯಾವ ಒಂದು ಜಿಲ್ಲೆಯಲ್ಲಿದ್ದೀರಾ, ಇಲ್ಲ ಯಾವ ಒಂದು ಟೌನು, ಇಲ್ಲ ಮುನ್ಸಿಪಾಲ್ಟಿ ಏನಿರುತ್ತೆ, ಪುರಸಭೆ ಅಂತ ಏನಿರುತ್ತೆ, ಸೊ ಈ ಥರ ನಗರ ಪಟ್ಟಣ ಈ ಥರ ಪ್ರತಿಯೊಂದು ಯಾವುದಿರುತ್ತೆ, ನೀವು ಬೆಂಗಳೂರು ಅಂತ ನಗರದಲ್ಲೇ ಇದ್ದರೂ ಸಹ ನೀವು ಅಲ್ಲಿಂದನೂ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಹಾಕೊಂಡು ನೀವು ನಿಮ್ಮ ಫುಲ್ ಅಡ್ರೆಸ್ನ ಮೆನ್ಷನ್ ಮಾಡಿ, ಮೆನ್ಷನ್ ಮಾಡಿದ್ಮೇಲೆ ನಿಮ್ಮ ಒಂದು ಏರಿಯಾ ಪಿನ್ ಕೋಡ್ ಏನು ಬರುತ್ತೆ ಆ ಒಂದು ಪಿನ್ ಕೋಡ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಇದೆಲ್ಲ ಪ್ರತಿಯೊಂದು ಡೀಟೇಲ್ಸು ನೀವು ಫಿಲ್ ಮಾಡ್ತಾ ಮ್ಯಾಂಡೇಟರಿ ಇರುತ್ತೆ, ಇದನ್ನೆಲ್ಲ ಫಿಲ್ ಮಾಡಲೇಬೇಕು. ಹಾಗಾಗಿ ನೀವು ಫಿಲ್ ಮಾಡುತ್ತಾ ಮಾಡ್ತಾನೆ ನೀವು ಡೀಟೇಲ್ಸ್ಗಳನ್ನ ನೀವು ನಿಮ್ಮ ಅಪ್ಲಿಕೆಂಟದು ಒಂದು ಫೋಟೋ ಮತ್ತು ಮಾರ್ಕ್ಸ್ ಕಾರ್ಡ್ಗಳು, ನೀವು ಯಾವುದೇ ಮಾರ್ಕ್ಸ್ ಕಾರ್ಡ್ ಇದು ಮಾಡಿರೋ ಅದು, ಮತ್ತು ಪ್ಯಾನ್ ಕಾರ್ಡ್, ಇದೆಲ್ಲ ಪ್ರತಿಯೊಂದೂ ಒಂದೊಂದು ಕಾಪಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ನಾನು ನಿಮಗೆ ರೆಫರೆನ್ಸ್ಗೋಸ್ಕರ ಇದನ್ನು ಹಾಕಿ ತೋರಿಸ್ತಾ ಇರುವಂಥದ್ದು. ಸೊ ನೆಕ್ಸ್ಟು ಏನಿರುತ್ತೆ ಅದು ಪ್ರೋಸೆಸ್ಸು ಅಂತ ನಾನು ನಿಮ್ಗೆ ತಿಳಿಸೋದಕ್ಕೆ. ಸೊ ಫುಲ್ ಕಂಪ್ಲೀಟಾಗಿ ಸಬ್ಮಿಟ್ ಏನು ಕೊಡಲ್ಲ, ಬಟ್ ನೋಡ್ಕೊಳ್ಳಿ ಅಂತ ಪ್ರೋಸೆಸ್ ಹೇಳ್ತಾ ಇದ್ದೀನಿ. ಅದಾದಮೇಲೆ ಅಡ್ರೆಸ್ ಎಲ್ಲ ಫಿಲ್ ಮಾಡ್ತೀರಾ. ಫಿಲ್ ಮಾಡಿದ್ಮೇಲೆ ನಿಮಗೆ ಚೂಸ್ ಫೋಟೋ ಅಂತ ಏನು ಕಾಣ್ತಿದೆ ಆ ಒಂದು ಚೂಸ್ ಫೋಟೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮಗೆ ಎಂಟರ್ ರೆಫರಲ್ ಒನ್ ನೇಮ್ ಅಂತ ಕೇಳುತ್ತೆ. ಅಂದರೆ ನಿಮ್ಮ ಯಾರು ಅಲ್ಲಿ ಗೊತ್ತಿರುವಂಥವ್ರು ನಿಮ್ಮ ರೆಫರಲ್ ಯಾರು ಮಾಡ್ತಾರೆ ಸೊ ಅಂಥವ್ರದ್ದು ನೀವು ಅವರ ಒಂದು ನೇಮ್ ಹಾಕಬೇಕಾಗತ್ತೆ. ಅವರ ನೇಮ್ ಹಾಕಿ ಅವ್ರದ್ದು ಒಂದು ಮೊಬೈಲ್ ನಂಬರ್ ಏನಿರುತ್ತೆ ಆ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಅವರು ರೆಫರಲ್ ಅಡ್ರೆಸ್ ಏನಿರುತ್ತೆ, ಸೊ ಅವರು ಸಿಟಿಯವರಲ್ಲಿ ಲೋಕಲ್ ಅವರಾಗಿರ್ತಾರೆ. ಸೊ ಅವ್ರ ಲೋಕಲ್ ಅವ್ರದ್ದು ನೀವು ಮೆನ್ಷನ್ ಮಾಡಬೇಕಾಗತ್ತೆ ಅವರ ಒಂದು ಅಡ್ರೆಸ್ನ. ಸೊ ಈ ರೀತಿ ನೀವು ಇಬ್ಬರು ರೆಫರಲ್ನ ಕೊಡಬೇಕಾಗತ್ತೆ. ಸೊ ನಿಮ್ಮ ಫ್ಯಾಮಿಲಿಲಿ ಯಾರು ಇತ್ತು ಅಂತಂದ್ರು ಬೇಕಾದ್ರೆ ನೀವು ಕೊಟ್ಕೋಬೋದು, ಇಲ್ಲ ಅಂತಂದರೆ ನಿಮಗೆ ಗೊತ್ತಿರೋರು ಯಾರು ಇರ್ತಾರೆ ಅಂಥವ್ರನ್ನ ನೀವು ರೆಫರಲ್ ಆಗಿ ತೊಗೋಬೋದಾಗಿರುತ್ತೆ. ನೀವು ಇಬ್ಬರು ರೆಫರಲ್ನ ಕೊಟ್ಟು ಅವರ ಒಂದು ಹೆಸರು ಮತ್ತು ಅವರ ಫೋನ್ ನಂಬರು, ಅವರ ಅಡ್ರೆಸ್ಸು ಎರಡೂ ಸಹ ನೀವು ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡಿದ್ಮೇಲೆ ನಾನು ಹೇಳ್ದಂಗೆ ನಿಮಗೆ ಒಂದು ಅಪ್ಲಿಕೆಂಟ್ ಫೋಟೋ ಏನಿದೆ ಆ ಒಂದು ಫೋಟೋನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡ್ತಿದ್ದಂಗೆ ನಿಮಗೆ ಸಿ ಸಿ ಮತ್ತು C M C, T M C, T P ಅಂತ ಏನಿದೆ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ಟಿ ಎಮ್ ಸಿ ಅಂದರೆ ಟೌನ್ ಮುನ್ಸಿಪಾಲ್ಟಿ ಕಮಿಷನ್ ಆಗಿರುತ್ತೆ, ಟೌನ್ ಪಂಚಾಯತ್ ಆಗಿರುತ್ತೆ, ಸೊ ಈ ಥರ ಪ್ರತಿಯೊಂದು ಇರ್ತಾ ಹೋಗುತ್ತೆ. ನೀವು ಯಾವ ಒಂದು ವ್ಯಾಪ್ತಿಗೆ ನೀವು ಬರ್ತೀರಾ ಅನ್ನುವಂಥದ್ದು ಇರುತ್ತೆ. ಸೊ ಆ ಒಂದು ವ್ಯಾಪ್ತಿಗೆ ಬರುವಂಥ ಒಂದು ಡೀಟೇಲ್ಸ್ ಏನಿರುತ್ತೆ ಆ ಒಂದು ಡೀಟೇಲ್ಸ್ನ ನೀವು ತಗೋಬೇಕಾಗತ್ತೆ. ತಗೊಂಡು ನೀವು ಯಾವ ಒಂದು ಡಿಸ್ಟಿಕಲ್ಲಿ ಇದು ಮಾಡ್ತಿದ್ದೀರಾ, ಸೊ ಆ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನಿಮಗೆ ಅಲ್ಲಿ ತೋರಿಸ್ತಾ ಹೋಗುತ್ತೆ ಯಾವ್ಯಾವ ಒಂದು ತಾಲೂಕಲ್ಲಿ ನಿಮಗೆ ಆ ಒಂದು ಫ್ರಾಂಚೈಸಿಗಳು ಓಪನ್ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಹೋಗುತ್ತೆ. ಅಲ್ಲಿ ನೀವು ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಒಂದು ಟೌನ್ ಏನೋ ಇತ್ತು ಅಂತಂದರೆ ಆ ಟೌನ್ನ ನೀವು ಹಾಕೋಬೋದಾಗಿರುತ್ತೆ. ಅಕಸ್ಮಾತ್ ಆ ಟೌನ್ದು ಏನಾದ್ರು ಬಿಟ್ಟಿಲ್ಲ ಅಂತಂದರೆ ಇರೋದಿಲ್ಲ. ಹಾಗಾಗಿ ನಾನು ನೀವು ನೋಡಿ ಮಂಡ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮಂಡ್ಯದ ಬಂದು ನಿಮಗೆ ಒಂದು ಶ್ರೀರಂಗಪಟ್ಟಣ ಒಂದು ಏನಿದೆ ಒಂದು ಫ್ರಾಂಚೈಸಿ, ಆ ಒಂದು ಶ್ರೀರಂಗಪಟ್ಟಣ ಅಂತ ಇದೆ. ಮತ್ತು ಪಾಂಡವಪುರ ಟಿ ಎಮ್ ಸಿ ಅಂತ ಏನಿದೆ, ಪಾಂಡವಪುರ ಟಿ ಎಮ್ ಸಿ ಇದೆ. ಮತ್ತು ಬೆಳ್ಳೂರು ಟಿ ಪಿ ಅಂತಿದೆ, ತಾಲೂಕ್ ಪಂಚಾಯತ್ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಮೂರು ಏರಿಯಾಗಳಿಗೆ ಮಾತ್ರನೇ ಈ ಒಂದು ಈಗ ಫ್ರಾಂಚೈಸಿ ಮಂಡ್ಯ ಡಿಸ್ಟಿಕಲ್ಲಿ ಇರುವಂಥದ್ದು. ಅದೇ ರೀತಿ ನಿಮಗೆ ಬೇರೆ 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 ಏನಿರುತ್ತೆ ಆ ಒಂದು ಡಿಸ್ಟಿಕ್ಗಳದ್ದು ಸಪ್ರೇಟಾಗಿ ಕೊಟ್ಟಿರ್ತಾರೆ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರಾಂಚೈಸಿ ಸೆಟಪ್ ಏನಿದೆ ಆ ಒಂದು ಸೆಟಪ್ನ ಇದು ಮಾಡ್ಕೋಬೇಕು. ಅಲ್ಲಿ ಎಲ್ಲ ಪ್ರತಿಯೊಂದು ಆ ಒಂದು ಸೆಟಪ್ ಇದೆಯಾ ಅಂತ ನೋಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಪಾನ್ ಕಾರ್ಡ್ ಡೀಟೇಲ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಡಿಪ್ಲೊಮೊ ಸರ್ಟಿಫಿಕೇಟ್ಗಳು ಮತ್ತು ನಿಮ್ಮ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟು, ಪೋಸ್ಟ್ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ಗಳೇನಿರುತ್ತೆ ಇದನ್ನೆಲ್ಲ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇದಿಷ್ಟೇ ಸಿಂಪಲ್ ಫ್ರೆಂಡ್ಸ್. ಇದಾದಮೇಲೆ ನೀವು ಲಾಸ್ಟಲ್ಲಿ ಮೇಕ್ ಪೇಮೆಂಟ್ ಅಂತ ಬರುತ್ತೆ, ಆ ಪೇಮೆಂಟ್ನ ಓಕೆ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ಇದಿಷ್ಟೇ ನಿಮಗೆ ಒಂದು ಪ್ರೋಸೆಸ್ ಆಗಿರುತ್ತೆ.